Koo Koo TV. Sajjanpur ಹಳ್ಳಿ. ಅಲ್ಲಿ ದೊಡ್ಡ ದೊಡ್ಡ ಬಂಡೆಗಲ್ಲುಗಳ ಸಾಗಾಣಿಕೆಯ ವ್ಯಾಪಾರ ನಡೆಯುತ್ತಿತ್ತು. ಅಲ್ಲಿ ಇದ್ದ ಗಂಗೆ ಅಂತ. ಗಂಗಾ ಕುಳ್ಳಗೆ ಸಣ್ಣಗೆ ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾ ಇದ್ದ. ಆದರೆ ಅವನ ಕೂದಲು ಇಡೀ ಹಳ್ಳಿಯ ಜನರೆಲ್ಲರಿಗಿಂತ ಉದ್ದವಾಗಿ ದಟ್ಟವಾಗಿ ಇತ್ತು. ಇದರಿಂದ ಅವನ ಪರಿವಾರದವರಿಗೆ ಅವನ ಕೂದಲನ್ನು ಸಂಭಾಳಿಸುವುದೇ ಒಂದು ದೊಡ್ಡ ಕಷ್ಟವಾಗಿತ್ತು. ಮಕ್ಕಳು ಅವಳನ್ನ ನೋಡ್ತಿದ್ದಂಗೆ ಗಾಬರಿ ಮಾಡ್ಕೊಂಡು ಹೇಳ್ತಾ ಇದ್ರು, ಹೇ ಅಲ್ಲೋಡು, ಗಂಗಾಳ ಕೂದಲು ಇಡೀ ನೆಲವನ್ನೇ ಗೂಡಿಸ್ತಾ ಇರೋ ಹಂಗಿದೆ. ಅಯ್ಯೋ, ನನಗೂ ಇಷ್ಟುದ್ದ ಕೂದಲಿದ್ರೆ ಚೆನ್ನಾಗಿರ್ತಿತ್ತೇನೋ. ಹಾ, ನಮಗೂ ದೇವರು ವರ ಕೊಟ್ರೆ ಹಾಗೆ ಆಗುತ್ತೇನೋ. ಹಾ, ನಿಜವಾದ ವಿಷಯ ಏನಂದ್ರೆ ಜನ್ಪುರದ ದೇವಿ ಕೌಸಲ್ಯಾಗೆ ವರ್ಷ ಕೂದಲಿನ 1 ಇಂಚಷ್ಟು ದಾನ ಮಾಡಬೇಕಾಗಿತ್ತು. ಇದರ ಜವಾಬ್ದಾರಿ ಗಂಗಾಳ ಪರಿವಾರದವರು ವಹಿಸಿಕೊಂಡಿದ್ರು. ಹೀಗಾಗಿ ಗಂಗಾ ಫ್ಯಾಮಿಲಿಯವರ ಪುರುಷರಿಗೂ ಕೂಡ ಉದ್ದುದ್ದ ಕೂದಲು ಇರ್ತಿತ್ತು. ಇದರ ಕಾರಣವಾಗಿಯೇ ಅವನಿಗೆ ಉದ್ದ, ದಟ್ಟ ಹಾಗೂ ಕಪ್ಪಾದ ದೊಡ್ಡ ಕೂದಲಿತ್ತು. ಆದರೆ ಅವರ ಕೂದಲಿನ ಪೋಷಣೆ ಪಾಲನೆ ಮಾಡೋದ್ರಿಂದ ಗಂಗಾ ಪರಿವಾರದ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು. ಇದರಿಂದ ಗಂಗಾ ತುಂಬಾ ಚಿಂತಿತನಾಗಿದ್ದ.
ಏ ಭಗವಂತ, ಇದೆಲ್ಲ ಏನು? ನನಗೆ ಸಾಕಾಗಿದೆ ಈ ಕೂದ್ಲಿಂದ. ಮೊದಲೇ ಈ ಮನೇಲಿ ತಿನ್ನೋದಕ್ಕೆ ಊಟ ಇಲ್ಲ, ಜೊತೆಗೆ ಈ ಕೂದಲು ಎರಡೆರಡು ದಿನ ರಜಾ ತಗೋಬೇಕಾಗತ್ತೆ ನಾನು ಇದನ್ನ ತೊಳೆಯೋದಕ್ಕೆ, ಒಣಗಿಸೋದಕ್ಕೆ. ನಾನು ಇನ್ ಮುಂದೆ ಇದನ್ನೆಲ್ಲ ಮಾಡೋದಿಲ್ಲ. ಅಯ್ಯೋ ಅಣ್ಣ, ನಿನಗ್ ನೀನೇ ಏನ್ ಮಾತಾಡ್ತಾ ಇದೀಯಾ? ಏನೂ ಇಲ್ಲ, ಹಾಗೆ. ಆಯ್ತು, ಹಾಗೆ ಅಣ್ಣ, ನಾನ್ ನಿಮಗೋಸ್ಕರ ಬೇವಿನ ಸೊಪ್ಪನ್ನ ತಗೊಂಡ್ ಬಂದಿದ್ದೀನಿ. ಇದನ್ನ ನೀವು ಹಾಕಿದ್ರೆ ನಿಮ್ಮ ಕೂದಲು ಇನ್ನೂ ಬಲವತ್ತವಾಗತ್ತೆ. ಏ ಬಾಯ್ ಮುಚ್ಚಲೇ, ನನಗೀ ಕೂದಲಿಂದ ಸಾಕಾಗಿದೆ. ನಿನ್ ಕಣ್ಣು ಕಾಣಿಸ್ತಿಲ್ವಾ? ನನಗಿದ್ರಿಂದ ಮುಕ್ತಿ ಕೊಡ್ಸಪ್ಪ ಅಂತಂದ್ರೆ ನೀನಿದನ್ನ ಇನ್ನೂ ಉದ್ದ ಮತ್ತೆ ಶಕ್ತಿಶಾಲಿ ಮಾಡ್ಬೇಕನ್ಕೊಂಡಿದ್ಯಾ? ಅಯ್ಯೋ ಅಣ್ಣ, ನೀವ್ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ದೀರಾ? ನಾನು ಬಾಯ್ ಮುಚ್ಚು, ನೀನೇನು ಮಾತಾಡ್ಬೇಡ. ನಾನು ಈ ಕೂದಲನ್ನ ಕಟ್ ಮಾಡ್ತೀನಿ. ಏನು? ನೀವ್ ಏನ್ ಹೇಳ್ತಾ ಇದ್ದೀರಾ? ನಿನ್ ಕಿವಿಗೆ ಏನೋ ಕೇಳಿಸ್ತು. ಅಣ್ಣ, ನಮ್ಮ ಕುಟುಂಬಕ್ಕೆ ವರದಾನ ಸಿಕ್ಕಿದಿಲ್ಲ, ಅದಕ್ಕೆ ಏನಣ್ಣ? ನಾವು ನಿಮ್ ಕೂದಲನ್ನ ದೇವಿಗೆ ದಾನ ಮಾಡ್ತೀವಲ್ವಣ್ಣ, ನೀವು ಅದೇ ಕೂದಲನ್ನ ಕಟ್ ಮಾಡಕ್ ನೋಡ್ತಾ ಇದ್ರಲ್ಲ, ಏನಣ್ಣ ಇದು? ಇದು ಒಳ್ಳೇದಲ್ಲ ಅಣ್ಣ, ಪಾಪ ಅಂಟ್ಕೊಳ್ಳುತ್ತೆ. ಪಾಪ? ಯಾವ ಪಾಪನೋ? ಯಾವ ವರದಾನ? ಅದೆಲ್ಲ ಮುಂಚೆ ಇತ್ತು ಅಷ್ಟೇ ಕಣೋ, ಈಗ ಮೊದ್ಲಿನ ಥರ ಇಲ್ಲ ಕಣೋ. ನಾವು ರಾಜರಾಗಿಲ್ಲ, ಬೀದಿ ನಾಯಿ ಥರ ಇದೀವಿ ಕಣೋಲೋ. ಈ ಕೂದಲನ್ನ ನಾನು ಕಟ್ಕೊಂಡು ರಾತ್ರಿ ನಾನು ಅಲ್ಲಿ ಕೆಲಸ ಮಾಡೋದಕ್ಕೆ ಎಷ್ಟು ಕಷ್ಟ ಆಗತ್ತೆ ಅಂತ ನಿನಗೇನಾದ್ರೂ ಗೊತ್ತಾ? ಈ ವರದಾನ ಅದು ಇದು ಅಂತೆಲ್ಲ ಹೇಳೋದಕ್ಕಷ್ಟೇ ಕಣೋ. ನಿನಗೆ ಗೊತ್ತಾ ಜನ ನನ್ನ ಹಿಂದೆ ಏನೇನು ಮಾತಾಡ್ತಾರೆ ಅಂತ, ನನ್ನನ್ನು ಏನು ಕರೆದು ರೇಗಿಸ್ತಾರೆ ಅಂತ? ಇಲ್ಲ, ನಿನಗೆ ಗೊತ್ತಿಲ್ಲ. ನೀನು ಅದನ್ನ ತಿಳ್ಕೊಳ್ಳೋದಕ್ಕೂ ಪ್ರಯತ್ನ ಪಡಬೇಡ.
ಈ ಹಳ್ಳಿ ಜನರು ನಮ್ಗೆ ಯಾವಾಗ ಮರ್ಯಾದೆ ಕೊಡ್ತಾರೆ ಗೊತ್ತಾ? ಆ ದೇವಿ ಮಹಾಪೂಜೆಯ ದಿನ ಅಷ್ಟೇ ಕಣಲೋ. ಆ ದಿನ ಬಿಟ್ರೆ ನಾವಿವ್ರಿಗೆ ತುಂಬಾನೇ ಕೀಳಕ್ ಕಾಣಿಸ್ತೀವಿ ಕಣೋಲೋ. ಯಾಕೆ? ಯಾಕಂದ್ರೆ ನಮ್ಮ ಹತ್ರ ಈಗ ಅಷ್ಟೊಂದು ಹಣ ಆಸ್ತಿ ಇಲ್ಲ ಕಣೋ. ನನಗೆ ಗೊತ್ತಾಯ್ತು ಅಣ್ಣ, ನಮ್ಮಿಂದೆ ಜನರು ಏನ್ ಮಾತಾಡ್ತಾರೋ ಅದನ್ನ ತಿಳ್ಕೊಳ್ಳೋದು ನಮಗೆ ಬೇಡ ಅನ್ಸತ್ತಣ್ಣ. ನಿಮಗೆ ನೆನಪಿದೆ ಅಲ್ವಾ ಅಪ್ಪ ಏನ್ ಹೇಳಿದ್ರು ಅಂತ? ಇದು ನಮ್ಮ ಪರಂಪರೆ, ಇದನ್ನ ನಾವೇ ನಿಭಾಯಿಸ್ಬೇಕು.
ರಾಮು ಗಂಗಾಗೆ ತಿಳಿ ಹೇಳಲು ತುಂಬಾನೇ ಪ್ರಯತ್ನ ಪಡ್ತಾನೆ. ಆದ್ರೆ ಗಂಗಾ ತುಂಬಾ ಕೋಪದಲ್ಲಿರ್ತಾನೆ. ಅವನು ತಕ್ಷಣ ವಾರ್ಡ್ರೋಬಿಂದ ಕತ್ತರಿ ತಗೊಂಡು ಕೂದಲು ಕತ್ತರಿಸಕ್ಕೆ ಪ್ರಾರಂಭ ಮಾಡ್ತಾನೆ. ಆದ್ರೆ ಆಗ ಕತ್ತರಿ ಅವನ ಕೈಯಿಂದ ದೂರಕ್ಕೆ ಹೋಗಿ ಅದಕ್ಕಷ್ಟೇ ಅದೇ ಬೀಳತ್ತೆ. ಜೋರಾಗಿ ಗಾಳಿ ಬೀಸಕ್ ಶುರುವಾಗತ್ತೆ, ಕೂದಲು ಹೊಳೆಯಕ್ ಶುರುವಾಗತ್ತೆ, ಮತ್ತೆ ಗಾಳಿಲಿ ತೇಲಕ್ ಶುರುವಾಗತ್ತೆ.
ಇದು ಇಲ್ಲಿ ಏನಾಗ್ತಾ ಇದೆ ಅಣ್ಣ? ಇದೇನೋ ವಿಚಿತ್ರ ಅನ್ನಿಸ್ತಾ ಇದೆ.
ಮತ್ತೆ ಗಾಳಿಲಿ ತೇಲಕ್ ಶುರುವಾಗತ್ತೆ. ಗಂಗಾನ ಕೂದಲು ಬೆಳಕಿನ ಹಾಗೆ ಫಳಫಳ ಹೊಳೆಯಕ್ ಶುರುವಾಗತ್ತೆ. ಅದು ಒಂದು ಶಕ್ತಿಯ ರೂಪದಲ್ಲಿ ಪ್ರತ್ಯಕ್ಷವಾಗತ್ತೆ.
ಅರೆ, ನೀವ್ ಯಾರು?
ನಾನೊಬ್ಳು ಕಾಣಿಸದೇ ಇರೋ ಶಕ್ತಿಯಾಗಿದ್ದೀನಿ. ನಾನು ಎಷ್ಟೋ ವರ್ಷಗಳಿಂದ ನಿನ್ನ ಕೂದಲಿನ ರೂಪದಲ್ಲಿ ನಿನ್ ಜೊತೆನೇ ಇದ್ದೀನಿ.
ಏನು ಕಾಣಿಸದ ಶಕ್ತಿ, ಅದು ಕೂಡ ನನ್ನ ಜೊತೆಗೆ?
ಹೌದು, ನಾನಿವತ್ತು ನಿನಗೇನೋ ಹೇಳಲು ಬಂದಿದ್ದೀನಿ.
ಏನು ಹೇಳ್ಬೇಕು ಅಂತ ಇದ್ರೆ ಹೇಳಿ.
ಗಂಗಾ, ನನಗೆ ಗೊತ್ತಿದೆ ನೀನ್ ಯಾಕೆ ಇಷ್ಟು ಬೇಜಾರಾಗಿ ಕೆಲಸ ಮಾಡ್ತಿದ್ಯಾ ಅಂತ. ಆದರೆ ಈ ಜನರ ಮಾತನ್ನು ಕೇಳಿ ನಿನ್ನ ಪರಂಪರೆಯನ್ನು ನಿಲ್ಲಿಸೋದು ಒಳ್ಳೇದಲ್ಲ. ಯಾವತ್ತಾದ್ರೂ ಒಂದಿನ ಈ ಹಳ್ಳಿ ಜನರಿಗೆ ನಿನ್ನ ಕೂದಲಿನ ಮಹತ್ವದ ಬಗ್ಗೆ ತಿಳಿದೇ ತಿಳಿಯುತ್ತೆ. ಆದರೆ ನೀನೊಬ್ಬ ಸಾಧಾರಣವಾದ ಮನುಷ್ಯ ಅಲ್ಲ. ನಿನ್ನ ಮೇಲೆ ದೇವಿಯ ವರದಾನ ಇದೆ. ನೀನು ಈ ಹಳ್ಳಿಯ ರಕ್ಷಕನಾಗಿದ್ದೀಯಾ. ಸಮಯ ಬಂದಾಗ ಎಲ್ಲರಿಗೂ ನಿನ್ನ ಶಕ್ತಿಯ ಮಹತ್ವದ ಬಗ್ಗೆ ತಿಳಿಯುತ್ತೆ. ನೆನಪಿಟ್ಟುಕೋ, ನಿನ್ನ ಕೂದಲೇ ನಿನ್ನ ರಕ್ಷಣೆಯ ಆಸರೆ ಆಗಿದೆ. ಇದನ್ನ ಹೇಳ್ತಿದ್ದಂತೆ ಶಕ್ತಿ ಅವನ ಕೂದಲಿನ ಒಳಗೆ ಮಾಯವಾಗತ್ತೆ. ಎಲ್ಲವೂ ಶಾಂತವಾಗತ್ತೆ. ಅನಾಮಿಕ ಶಕ್ತಿಯ ಮಾತುಗಳನ್ನ ಕೇಳಿ ರಾಮು ಮತ್ತೆ ಗಂಗಾ ಇಬ್ರು ದಿಗ್ಭ್ರಮೆಗೊಳ್ತಾರೆ. ಅವರ ಶಕ್ತಿಯ ಮಾತುಗಳನ್ನ ಕೇಳಿಸ್ಕೊಳ್ತಿರ್ಬೇಕಾದ್ರೆ ಸಡನ್ ಆಗಿ ಆ ಶಕ್ತಿ ಮಾಯ ಆಗ್ಬಿಡತ್ತೆ. ಇಲ್ಲಿ ನಡೆದಿದ್ರ ಬಗ್ಗೆ ನಂಬಿಕೆ ಇಡೋದೋ ಬೇಡವೋ ಅನ್ನೋದೇ ಯೋಚನೆ ಆಗತ್ತೆ. ಆದರೆ ಆ ಶಕ್ತಿಯ ಮಾತುಗಳಿಂದಲೇ ಗಂಗಾ ಅವನ ಕೂದಲನ್ನು ಕತ್ತರಿಸಿಕೊಳ್ಳುವುದನ್ನು ಬಿಡುತ್ತಾನೆ. ಮತ್ತೆ ಒಂದು ದಿನ ದೇವಿ ಕೌಶಲ್ಯದ ಪೂಜೆಯ ಸಮಯ ಬಂದೇ ಬಿಡುತ್ತೆ. ಅವತ್ತು ಗಂಗಾ ಆ ವ್ರತದ ಅನುಸಾರವಾಗಿ ದೇವಿ ಕೌಸಲ್ಯಾಗೆ ಅವನ ಕೂದಲನ್ನು ಅರ್ಪಿಸುತ್ತಾನೆ. ಮತ್ತೆ ಅವನ ಮನಸ್ಸಲ್ಲಿರೋದನ್ನೆಲ್ಲ ಆ ದೇವಿ ಹತ್ರ ಹೇಳ್ಕೊಳ್ತಾನೆ.
ಅಮ್ಮ ದೇವಿ, ನಾನಿವತ್ತು ನಿನ್ನನ್ನ ಏನೋ ಒಂದು ಕೇಳಬೇಕು ಅನ್ಕೊಂಡಿದ್ದೀನಿ. ಈ ಕೂದಲಿಂದ ಈ ಜನಗಳು ನನ್ನನ್ನ ಆಡ್ಕೋತಾರೆ. ಇದರಿಂದ ನಾನು ಅವಮಾನ ಅನುಭವಿಸ್ಬೇಕಾಗತ್ತೆ. ಇದನ್ನೆಲ್ಲ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ದಯವಿಟ್ಟು ನಮಗೊಂದು ಗುರುತನ್ನ ಕೊಡು ತಾಯಿ. ದಯವಿಟ್ಟು ನಮ್ಮ ಪೂರ್ವಜರಿಗೆ ಸಿಕ್ತಿದ್ದಂಥ ಮರ್ಯಾದೆನ ನನಗೂ ಸಿಗೋ ಹಾಗೆ ಮಾಡು.
ಒಂದು ಕಾಣದ ಶಕ್ತಿಯನ್ನ ನನ್ನ ಕೂದಲಲ್ಲಿ ನಾನು ಇಟ್ಕೊಂಡಿದ್ದೇನೆ. ಅದರ ಪ್ರತ್ಯಕ್ಷ ದರ್ಶನ ಎಲ್ಲರಿಗೂ ಆಗಲಿ, ಎಲ್ಲರಿಗೂ ಆ ಶಕ್ತಿ ಕಾಣೋ ಹಾಗೆ ಮಾಡು. ಆದ್ದರಿಂದ ಅವರಿಗೆ ಬುದ್ಧಿನಾದ್ರೂ ಬರೋ ಥರ ಮಾಡಮ್ಮ ತಾಯಿ.
ಗಂಗಾ ಅವನ ಮನ್ಸಲ್ಲಿರೋದನ್ನೆಲ್ಲ ದೇವಿ ಹತ್ರ ಹೇಳ್ತಿರ್ಬೇಕಾದ್ರೆ ಅವನಿಗಾಗಿದ್ದ ಅನುಭವವನ್ನು ಹೇಳ್ತಿದ್ದಾಗ ಆಗ ಆಕಾಶದಲ್ಲಿ ಕಪ್ಪಾದ ಮೋಡವು ಕಾಣಿಸ್ಕೊಳ್ಳುತ್ತೆ. ಆಗ ಜೋರಾದ ಮಳೆ ಶುರುವಾಗತ್ತೆ. ಇದರ ಕಾರಣದಿಂದ ಇಡೀ ಹಳ್ಳಿಯಲ್ಲಿ ನೀರು ತುಂಬಿಕೊಳ್ಳುತ್ತೆ. ಮಳೆಯ ಆರ್ಭಟವನ್ನು ನೋಡ್ತಾ ಇದ್ದ ಜನ ಅಲ್ಲಿ ಇಲ್ಲಿ ಚಲ್ಲಾಪಿಲ್ಲಿಯಾಗಿ ಓಡೋಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ತುಂಬಾ ಭಯಭೀತರಾಗಿರ್ತಾರೆ.
ಅಯ್ಯೋ, ನೀರ್ ತುಂಬೋಯ್ತು, ನೀರ್ ತುಂಬೋಯ್ತು, ನಾವೆಲ್ಲ ಮುಳುಗೋಗ್ತೀವಿ.
ಯಾರಿಗೂ ಏನೂ ಅರ್ಥನೇ ಆಗಲ್ಲ ಮುಂದೆ ಏನ್ ಮಾಡೋದು ಅಂತ. ಆಗ ರಾಮು ಗಂಗಾಗ್ ಹೇಳ್ತಾನೆ,
ಅಣ್ಣ, ನನಗೆ ನೆನಪಿದೆ, ಹಳ್ಳಿಯ ದಕ್ಷಿಣ ಕಡೆಯಲ್ಲಿ ಒಂದು ಕಲ್ಲಿದೆ. ಆ ಕಲ್ಲನ್ನ ನಾವೇನಾದ್ರೂ ಸರಿಸಿದ್ರೆ ನೀರು ಆ ರಸ್ತೆಯಿಂದ ಹೋಗಿ ನದಿಯೊಳಗಡೆ ಸೇರುತ್ತೆ. ಆಗ ಇಡೀ ಹಳ್ಳಿ ಉಳ್ಕೊಳ್ಳುತ್ತೆ.
ರಾಮು ಮಾತು ಕೇಳಿದ್ಮೇಲೆ ಗಂಗಾ ಜನರೆಲ್ಲ ಕರ್ಕೊಂಡು ಹೊರಗೆ ಹೋಗೋಕೆ ಪ್ರಯತ್ನ ಪಡ್ತಾನೆ. ಅವ್ನು ನೋಡ್ತಾನೆ ಆ ಕೆರೆ ಮಧ್ಯದಲ್ಲಿ ಒಂದು ದೊಡ್ಡದಾದ ಗೋಡೆಯು ಕಾಣಿಸ್ತಾ ಇರೋದನ್ನ. ಅದನ್ನ ನೋಡಿದ ತಕ್ಷಣ ಗಂಗಾ ಕೂಡ ಭಯ ಆಗ್ಬಿಡತ್ತೆ. ಆದ್ರೆ ಅವನು ಸೋಲನ್ನು ಒಪ್ಕೊಳ್ಳೋದಿಲ್ಲ. ಅವನು ಧೈರ್ಯವಾಗಿ ಕೆಲಸ ತಗೊಳ್ತಾನೆ.
ನನ್ನ ದೇವಿಯೇ, ನಾನ್ ನಿಜವಾಗ್ಲೂ ಈ ಹಳ್ಳಿಯ ರಕ್ಷಕನಾಗಿದ್ರೆ ಇದು ನನಗೆ ಒಂದು ಪರೀಕ್ಷೆ, ಇದು ನನ್ನ ಪರೀಕ್ಷೆ. ಅದಕ್ಕೆ ನಿನ್ನ ಕೃಪೆನ ನನಗೆ ದಯಮಾಡು, ನನ್ನನ್ನು ಕಾಪಾಡಮ್ಮ.
ದೇವಿಯ ಆಶೀರ್ವಾದ ಪಡೆದ ನಂತರ ಗಂಗಾ ಅವನ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾನೆ. ಅವನು ಅವನ ಕೂದಲಿನ ಗಂಟನ್ನು ತೆಗೆದು ಅದನ್ನ ಕಲ್ಲಿಗೆ ಕಟ್ಟಾಕಿ ಮತ್ತೆ ಅವನ ಬಲವನ್ನೆಲ್ಲ ಉಪಯೋಗಿಸಿಕೊಂಡು ಹಗ್ಗದ ಹಾಗೆ ಆ ಕಲ್ಲನ್ನು ಎಳೆಯಲು ಪ್ರಾರಂಭಿಸ್ತಾನೆ. ಮೊದಲು ಕಲ್ಲು ಎಷ್ಟೆಳೆದ್ರೂ ಬರೋದೇ ಇಲ್ಲ. ಆಗ ಗಂಗಾ ಆ ದೇವಿನ ಪ್ರಾರ್ಥನೆ ಮಾಡಕ್ಕೆ ಶುರು ಮಾಡ್ತಾನೆ.
ಹೇ ಕಾಣದ ಶಕ್ತಿ, ನಾನು ಈ ಹಳ್ಳಿಯ ರಕ್ಷಕನಾಗಿದ್ರೆ ನೀನು ನನಗೆ ಸಹಾಯ ಮಾಡು, ಹಾಗೆ ಈ ಹಳ್ಳಿಯನ್ನ ನೀನು ಕಾಪಾಡು.
ಆಗ ಒಂದು ಚಮತ್ಕಾರ ನಡೆದ್ಬಿಡುತ್ತೆ. ಗಂಗಾ ಕೂದಲಿಂದ ಬೆಳಕು ಬರಕ್ ಶುರು ಆಗತ್ತೆ. ಮತ್ತೆ ಆ ಕಲ್ಲು ನಿಧಾನವಾಗಿ ಮೇಲೇಳಕ್ಕೆ ಶುರುವಾಗತ್ತೆ. ಇದನ್ನು ನೋಡ್ತಿದ್ದಂತೆ ಗಂಗಾ ಅವನ ಎಲ್ಲ ಶಕ್ತಿ ಬಳಸ್ಕೊಂಡು ಕಲ್ಲನ್ನು ಇಳಿಯಕ್ತಾನೆ. ಆಗ ಅಷ್ಟು ದೊಡ್ಡದಾಗಿದ್ದ ಕಲ್ಲು ಆ ಗೋಡೆಯಿಂದ ಮೇಲೇಳಲು ಪ್ರಾರಂಭವಾಗತ್ತೆ. ಆ ದೊಡ್ಡದಾದ ಕಲ್ಲನ್ನು ಎಳೆದ ತಕ್ಷಣ ನೀರು ಸಲೀಸಾಗಿ ಹೊರಗೆ ಹೋಗಲು ಪ್ರಾರಂಭವಾಗತ್ತೆ. ಮತ್ತೆ ಅದು ಹೋಗಿ ನದಿಗೆ ಸೇರ್ಕೊಳ್ಳುತ್ತೆ. ಹಳ್ಳಿ ಅತಿವೃಷ್ಟಿಯಿಂದ ಬಚಾವಾಯಿತು. ಈ ಚಮತ್ಕಾರವನ್ನು ನೋಡಿದ ಹಳ್ಳಿಯ ಜನರು ಗಂಗಾರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ.
ಗಂಗಾ, ನೀನಿವತ್ತು ನಮ್ ಜೀವನ ಕಾಪಾಡ್ದೆ. ನೀನ್ ನಿಜವಾಗ್ಲೂ ನಮ್ಮ ರಕ್ಷಕ, ನಮ್ಮ ರಕ್ಷಕ ಕಣಪ್ಪ. ಸರಿಯಾಗಿ ಹೇಳ್ದೆ ಗಂಗಾ, ನಿಜವಾಗ್ಲೂ ನಿನ್ನ ಕೂದಲು ದೇವಿಯ ವರನೇ ಕಣೋ. ಇವತ್ತಿಂದ ಯಾರೂ ನಿನ್ನನ್ನ ರೇಗ್ಸೋದಿಲ್ಲ, ನಾವು ಮಾತು ಕೊಡ್ತೀವಿ. ಅಣ್ಣ, ನೋಡಿದ್ರಾ ನೀವು ಸಾಧಿಸ್ಬಿಟ್ರಿ. ನಿಜವಾಗ್ಲೂ ನೀವಿವತ್ತು ನಮ್ಮ ಕಾಂದನ್ನ ಮರ್ಯಾದೆ ಉಳಿಸ್ಬಿಟ್ರಿ.
ರಾಮುವಿನ ಮಾತುಗಳನ್ನ ಕೇಳಿ ಗಂಗಾ ಪ್ರಸನ್ನನಾಗಿ ಖುಷಿಯಾಗ್ತಾನೆ. ಅವನು ಅವನ ಕೂದಲನ್ನು ಮುಟ್ಟಿಕೊಂಡು ಎಲ್ಲರ ಜನರ ಜೊತೆಗೆ ದೇವಿಯ ಆಶೀರ್ವಾದ ಪಡೆಯಲು ಹೋಗ್ತಾರೆ.
Koo Koo TV.